ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ registered Dakshina Kannada Udupi ಜಿಲ್ಲೆ ಬಂಟ್ವಾಳ ವಲಯದ ರಜತ ಸಂಭ್ರಮದ ಸಮಾರೋಪ ಮತ್ತು 2025-27ನೇ ಸಾಲಿನ ಪದಪ್ರದಾನ ಸಮಾರಂಭ ಬಿಸಿರೋಡಿನ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆದಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ abhimatha TV ಆಡಳಿತ ಪಾಲುದಾರರಾದ ಡಾ ಮಮತಾ ಪಿ ಶೆಟ್ಟಿ ನೆರವೇರಿಸಿ ಮಾತನಾಡಿದ್ದಾರೆ. ಸಂಘಟನೆಯನ್ನ ಒಗ್ಗೂಡಿಸಲು ಹಣಬಲ ಒಂದಿದ್ರೆ ಸಾಲದು, ಒಂದೇ ಮನಸ್ಸಿನ ಜನರು ಬೇಕು. ಅಂತಹ ಒಂದು ಸಂಘಟನೆಯನ್ನ ಕಟ್ಟಿ ಇದೀಗ 25 ವರ್ಷ ತುಂಬಿದೆ ಎಂದ್ರೆ ಅದು ಹೆಮ್ಮೆಯ ವಿಚಾರ. ಈ ಫೋಟೋಗ್ರಾಫರ್ ಅಸೋಸಿಯೇಷನ್ ಕೇವಲ ತನ್ನನ್ನು ಮಾತ್ರ ರಕ್ಷಣೆ ಮಾಡಲು ಇದ್ದ ಸಂಸ್ಥೆಯಲ್ಲ, ಸಮಾಜಮುಖಿಯಾದ ಕೆಲಸಗಳು ಇವರಿಂದ ಆಗ್ತಾ ಇದೆ. ಅಶಕ್ತರ ಕಣ್ಣೀರೊರೆಸುವ ಕೆಲಸ ಮಾಡ್ತಾ ಇದ್ದಾರೆ. ಒಗ್ಗಟ್ಟು ಬರಬೇಕಂದ್ರೆ ಇಂತಹ ಸಂಘ ಸಂಸ್ಥೆಗಳು ಹುಟ್ಟಿಕೊಳ್ಬೇಕು. ಈ ಸಂಸ್ಥೆ ಇನ್ನಷ್ಟು ಸಮಾಜಮುಖಿ ಕೆಲಸ ಮಾಡಲಿ ಎಂದು ಶುಭ ಹಾರೈಸಿದ್ದಾರೆ. ಈ ವೇಳೆ ಡಾಕ್ಟರ್ ಮಮತಾ ಪಿ ಶೆಟ್ಟಿಯವರ ಸಾಧನೆಯನ್ನ ಗುರುತಿಸಿ ಅಭಿಮಾನದಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಕೆಪಿಎ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ನವೀನ್ ರೈ ಪಂಜಳ, ಉಮೇಶ್ ಕುಮಾರ್ ವೈ, ಕಿಶೋರ್ ಕುಮಾರ್ ಆಚಾರ್ಯ, ಗೋಪಾಲ್ ಸುಳ್ಯ, ವಾಸುದೇವರಾವ್, ಆನಂದ್ ಎನ್ ಬಂಟ್ವಾಳ, ಅಜಯ್ mangalore, ಹರೀಶ್ ಕುಂದರ್, ದೇವರಾಜ್ ಜಾಹು, ದತ್ತಾತ್ರೇಯ ಮೊದಲಾದವರು ಉಪಸ್ಥಿತರಿದ್ದರು.
ಹಬ್ಬದ ಸಂದರ್ಭದಲ್ಲಿ ಮುಂದಿನ ಏನು ಸಾರಥ್ಯವನ್ನ ವಹಿಸ್ಕೊಂಡಿದ್ದೀರಾ, ತುಂಬಾ ಒಳ್ಳೆ ರೀತಿಯ ಕೆಲಸವನ್ನ ಈಗಾಗಲೇ ತಾವು ಮಾಡಿದ್ದೀರಾ. ಹಾಗೆ ನಿಕಟ ಪೂರ್ವ ಅಧ್ಯಕ್ಷರು ಕೂಡ ಹೇಳಿದ್ರು, ನಿಮ್ ಜೊತೆ ನಾನು ಯಾವತ್ತೂ ತುಂಬಾ ಕಡೆಗಳಲ್ಲಿ ನನ್ ಕೆಲಸ ಆಯ್ತಲ್ಲ ಇನ್ನು ಸಾಕು ಅಂತ ಹೇಳ್ತಾ ಇರುವ ಜನಗಳ ಮಧ್ಯೆ ಇನ್ನೂ ಕೂಡ ನಾನು ಗೌರವ ಅಧ್ಯಕ್ಷರಾಗಿ ನಾನು ನಿಮ್ ಜೊತೆ ಇರ್ತೇನೆ ಅಂತ ಹೇಳಿದ್ದಾರೆ. ಸರ್, ನಿಮ್ಮ ಆ ಒಂದು ಮನಸ್ಸಿಗೂ ನಿಮ್ಮ ಆ ಸಂಘದ ಮೇಲೆ ಇರುವಂತಹ ಪ್ರೀತಿ ಅದರಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ನೀವೆಲ್ಲರೂ ಸೇರ್ಕೊಂಡು ಈ ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಖಾಲಿ ಬಂಟ್ವಾಳ ತಾಲೂಕಿದ್ದು ಮಾತ್ರ ಅಲ್ಲ, ಇಡೀ ನಮ್ಮ ಜಿಲ್ಲೆಯ ಆ ಒಂದು ಅಸೋಸಿಯೇಷನ್ ಗಟ್ಟಿಯಾಗಲಿ. ಜೊತೆಗೆ ನಿಮ್ಮ ಹತ್ರ ದೇವರು ಇನ್ನಷ್ಟು ಇನ್ನಷ್ಟು ಕಾಲ ಆ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸುವಂತೆ ಆ ಭಗವಂತ ನಿಮಗೆ ಶಕ್ತಿ ನೀಡಲಿ, ಧೈರ್ಯ ನೀಡಲಿ, ಜೊತೆಗೆ ಆರ್ಥಿಕತೆಯ ಕ್ರೋಢೀಕರಣ ಆಗುವಂತೆ ಆಗಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ. ಇಷ್ಟು ಏನೋ ಸಾಧನೆ ಮಾಡಿದ, ಕಷ್ಟಗಳಲ್ಲೇ ದಿನವನ್ನ ದೂಡಿದ, ಅದರ ಜೊತೆಗೆ ಏನು ಹೋರಾಟದಲ್ಲೇ ಬದುಕನ್ನ ಯಾವುದಕ್ಕೂ ಹೆದರದೆ ಮುಂದೆ ಹೋಗಿರುವಂತಹ, ಜೊತೆಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಜೊತೆಗೆ ಸಣ್ಣ ಒಂದು ಪ್ರತಿಭೆಯನ್ನ ಇವತ್ತು ಕರೆಸಿದ್ದೀರಾ. ಇಷ್ಟು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳ ಮಧ್ಯೆ ನನ್ನನ್ನು ಕೂರಿಸಿದ್ದೀರಾ. ನಾನು ಅನ್ಕೊಂಡೆ ಇದೇನೋ ದೃಷ್ಟಿ ಬೀಳೋದಕ್ಕೆ ಕೂರಿಸಿರ್ಬೋದು ಅಂತ. ಯಾಕಂತ ಹೇಳಿ ನಾನು ಬದಿಗೆ ಹೋಗಿ ಕೂತೆ, ಅವ್ರು ನನ್ನ ಮಧ್ಯಕ್ಕೆ ಕೂರಿಸಿದ್ರು. ಹಾಗೆ ನನ್ನ ಊರಿನ ಒಬ್ರು ನನ್ನ ಫ್ಯಾಮಿಲಿ ಕ್ಯಾಮ್ರಾ ಪರ್ಸನ್ ಕೂಡ ಅಶ್ವಥ್ ಅವ್ರಿಗೂ.